Hi, hello, ನಮಸ್ಕಾರ. ನಾನು ವಸಿಷ್ಠ ಸಿಂಹ. ವಿಶ್ವವಾಣಿ ನಮ್ಮೆಲ್ಲರ ಮನೆ ಮನದ ಹಾಸುಹೊಕ್ಕಾದ ಹೆಸರು, ಸಂಸ್ಥೆ, ಪತ್ರಿಕೆ ಎಲ್ಲವೂ ಹೌದು. ವಿಶ್ವವಾಣಿಯವರ ಹೊಸ ಪ್ರಾಜೆಕ್ಟ್ ಇಲ್ಲಿ ಕಾಣಿಸ್ತಾ ಇದೆ, Pravasi Prapancha, ವಿಹಾರವೇ ವಿಶ್ವ. ನಾವೆಲ್ಲರೂ ಒಂದು ಮಾತು ಕೇಳಿದ್ವಿ, ದೇಶ ಸುತ್ತು ಕೋಶ ಓದು ಅಂತ. ಆದರೆ ಅದನ್ನು ಹೊಸದಾಗಿ ಇನ್ನೊಂದು ಆಯಾಮದಲ್ಲಿ ಹೇಳ್ತಿದ್ದಾರೆ, ತಿರುಗಿ ಕೆಟ್ಟವನಿಲ್ಲ ಅಂತ. ಸೊ ನಮ್ಮೆಲ್ರಿಗೂ ನಮ್ಮೆಲ್ರಿಗೂ ಬದುಕಲ್ಲಿ ಅಂದರೆ ತಿರುಗಾಟ, ಹುಡುಕಾಟ, ಒಂದಷ್ಟು ಅಧ್ಯಯನ ಇವೆಲ್ಲವೂ ನಮಗೆ ಅತ್ಯಗತ್ಯ. ಮನೋರಂಜನೆಗೆ ತಿರುಗೋದುಂಟು, ಜ್ಞಾನಕ್ಕೆ ತಿರುಗೋದುಂಟು, ಅಥವಾ ರಿಲ್ಯಾಕ್ಸ್ ಆಗೋದಕ್ಕೆ ತಿರುಗೋದುಂಟು. ಈ ಥರ ತಿರುಗಾಟ ಅನ್ನೋದು ಪ್ರತಿಯೊಬ್ಬರ ಬದುಕಲ್ಲಿ ತುಂಬ ಮಹತ್ವದ ಒಂದು ಅಂಗ, ಅವಿಭಾಜ್ಯ ಅಂಗ. ಆ ತಿರುಗಾಟ ಅಥವಾ ಒಂದು ಪ್ರವಾಸ ಅಂತಕ್ಕಂಥ ಒಂದು ಆ ವಿಷಯಕ್ಕೆ ಒಂದು ಹೊಸ ಆಯಾಮ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕನ್ನಡದಲ್ಲಿ ನಮಗೆ ಪ್ರವಾಸಿ ಪ್ರಪಂಚದ ಮೂಲಕ ಸಿಗ್ತಾ ಇದೆ. ಹಲವಾರು ಹಲವಾರು ಇನ್ಫಾರ್ಮೇಷನ್ಗಳು ನಿಮಗೆ ಪ್ರವಾಸದ ಬಗ್ಗೆ ಆಗಲಿ, ಹಾಸ್ಪಿಟಾಲಿಟಿ ಬಗ್ಗೆ ಆಗಲಿ, ಇದನ್ನು ನಮಗೆ ನಮ್ಮ ಮನೆಗಳಿಗೆ, ಮನೆಗಳಿಗೆ ತುಂಬ ಹತ್ತಿರವಾಗಿ ತರಲಿದ್ದಾರೆ ವಿಶ್ವವಾಣಿಯವರು ಪ್ರವಾಸಿ ಪ್ರಪಂಚದ ಮೂಲಕ. ಈ ಒಂದು ಪ್ರಯತ್ನಕ್ಕೆ, ಈ ಒಂದು ಪ್ರಯೋಗಕ್ಕೆ, ಈ ಒಂದು ಒಳ್ಳೆಯ ವಿಷಯಕ್ಕೆ, ಆಲೋಚನೆಗೆ ಜಯವಾಗಲಿ, ಒಳ್ಳೆಯದಾಗಲಿ. ತುಂಬ ಖುಷಿಯಾಯಿತು.
Thank you.
All the very best.
Thank you. Thank you.
So ಇನ್ನೇನು ನಾಲ್ಕನೇ ತಾರೀಕು ಅನಾವರಣ ಆಗ್ತಿದೆ, ನಿಮ್ಮ ಮುಂದೆ ಬರಲಿದೆ Pravasi Prapancha. ಈ ಪ್ರಪಂಚ ನಮ್ಮೆಲ್ಲರ ಪ್ರಪಂಚವನ್ನು ಇನ್ನೊಂದಷ್ಟು ಹುರಿದುಂಬಿಸ್ಲಿ, ಒಂದಷ್ಟು ಬೆಳಕನ್ನು ತರಲಿ. ಚೆನ್ನಾಗೆಲ್ಲರೂ ಪ್ರವಾಸ ಮಾಡೋಣ, ತಿರುಗಿ ಕೆಟ್ಟವರಿಲ್ಲ.
Thank you. Thank you. Beautiful wish, beautiful.